ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಯಾವುದಿದು ಗಾಡಿ?
ಸರ್?
ಗಾಡಿ ಯಾವುದಿದು?
ಸ್ವರಾಜ್ ಮಜ ಮಜದಾ.
ಸ್ವರಾಜ್ ಮಾಜ್ಡಾ.
ಹ್ಮ್.
ಮಾಡಲು?
ಮಾಡಲ್ ಎರಡ್ ಸಾವಿರದ ಹದಿನೇಳು.
ಎಸ್ ಎಮ್ ಎಲ್ ಅಲ್ವಾ ಇದು, ಇಸುಜು?
ಸರ್?
ಎಸ್ ಎಮ್ ಎಲ್ ಬರ್ತದೆ ಆ ಗಾಡಿನ?
ಹಾ, ಎಸ್ ಎಮ್ ಎಲ್.
ಮಾಡಲ್ ಎಷ್ಟು ಅಂದರೆ?
ಹದಿನೇಳು sir, life tax.
Owner?
Owner ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅಪ್ಡೇಟ್ ಸರ್, ಎರಡು ವರ್ಷ ಎಫ್ ಸಿ, ಹತ್ತು ತಿಂಗಳು ಇನ್ಸೂರೆನ್ಸು ಫ್ರೆಶ್, ಎರಡು ಟೈರ್ ಹೊಸವು.
ಹಾಂ ಹಾಂ ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹ್ಮ್. ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದು?
ರನ್ನಿಂಗ್ ಇದೆ.
ಎರಡೂವರೆ ಹೊಡಿದ್ಯಾ?
ಹ್ಮ್.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜನ್ ಕಂಡೀಷನ್ ಸೂಪರ್ ಇದೆ ಸರ್. ಯಾರನ್ನ ಬಂದು ತೋರಿಸಿ, ಮೆಕ್ಯಾನಿಕ್ ಕರ್ಕೊಂಬಂದು ತೋರಿಸ್ಕೊಂಡು ಹೋಗ್ಬೇಕು.
ಹ್ಞೂ, ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಮೈಲೇಜ್ ನಮಗೆ ಲೋಡು ಖಾಲಿ ಗಾಡಿ ಎರಡು ಹತ್ತರ ಮೇಲೆ ಬರುತ್ತೆ ಸರ್, ರೋಡ್ ಬಟ್ಟೆ.
ಹೌದಾ?
ಹ್ಮ್, ಹತ್ತಂತೂ ಕಂಪಲ್ಸರಿ ಬರುತ್ತೆ.
ಹ್ಞೂ, ಎಷ್ಟು ಟನ್ ಪಾಸಿಂಗ್ ಇದೆ?
ಸರ್, ಇದು ಆರ್ ಸಿ ಅಪ್ರೂವಲ್ ಬಂದು ಮೂರು ಕ್ವಿಂಟಲ್ ಅಲ್ಲ, ಮೂರು ಟನ್ ನಲವತ್ತೆಂಟು ಕೆಜಿ.
ಒಂದು ಐದು ಟನ್ ಮೇಲೆ ಆಗ್ಬೋದಲ್ಲ?
ಹಾ, ಆಗ್ಬೋದು.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ನೀವು ಎಲ್ಲಿಂದ ಕಾಲ್ ಮಾಡ್ತಿರೋದು? ಎಲ್ಲಿ ಹೇಳಿ ನಿಮ್ದು?
ಯೂಟ್ಯೂಬಿಂದ ಮಾಡಿದ್ದು, ನಾವೇನು ಬರಲ್ಲ ಗಾಡಿ ತಗೊಳಕ್ಕೆ.
ಅಲ್ಲ ಅಲ್ಲ, ನೀವು ಬರಲ್ಲ ಸರ್, ನಿಮ್ದು ಹೇಳಿ ಕರೆಕ್ಟಾಗಿ ಅಡ್ರೆಸ್ ಹೇಳ್ತೀನಿ, ಯಾವ ಕಡೆಯಿಂದ ನಿಯರ್ ಆಗುತ್ತೆ ಅಂತ.
ಮೈಸೂರು.
ಸರ್?
ಮೈಸೂರು.
ಮೈಸೂರಾ? ನಮ್ದು ಈ ಕಡೆ ಸರ್, ಶಿರಾ ಗೊತ್ತಾ?
ಶಿರಾ?
ಹಾ, ಶಿರಾ ಹತ್ರ ಆಂಧ್ರ ಬಾರ್ಡರ್ ಸರ್.
ತುಂಬ ಇದ?
ಅಮರಾಪುರ ಅಂತ.
ಅಮರಾಪುರ ಅದನಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಎಂಬತ್ತು ಹೇಳ್ತಾ ಇದ್ದೀನಿ ಸರ್.
ಆರು ಎಂಬತ್ತು ಫೈನಲ್ ಅಣ್ಣ?
ಹ್ಮ್. ಆರೂವರೆಗೆ ಬಂದ್ರೆ ಕೊಡ್ತೀನಿ ಸರ್.
ಆರೂವರೆ ಫೈನಲಾ?
ಹ್ಮ್ ಸರ್, ಬಂದು ಗಾಡಿ ನೋಡಕ್ಕೆ ಹೇಳಿ, ಹೆಚ್ಚು ಕಮ್ಮಿ ನೋಡ್ಕೊಡೋಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅಪ್ಡೇಟ್ ಮಾಡಿ ಸರ್, ಗಾಡಿಯಲ್ಲೇನೆ ಹತ್ತು ಪೈಸೆ ಖರ್ಚಿಲ್ಲ ಸರ್.